ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ನಾನು ಇನ್ಸ್ಟಾಗ್ರಾಮ್ ಮೂರ್ನಾಲ್ಕು ಸೆಟ್ಟಿಂಗ್ ಬಗ್ಗೆ ಮಾತಾಡತ್ತೀನಿ. ಆ ಸೆಟ್ಟಿಂಗ್ನ ನೀವು ಆನ್ ಮಾಡ್ಕೊಂಡ್ಬಿಟ್ಟು ಅಂದ್ರೆ ಮೊದಲು ವ್ಯೂಸ್ ಏನು ಬರ್ತಿದ್ದಲ್ಲ ಅದಕ್ಕಿಂತ ಸ್ವಲ್ಪ ಜಾಸ್ತಿ ಬರ್ತಾವೆ ವ್ಯೂಸ್. ಫಸ್ಟ್ ಆಫ್ ಆಲ್ ನಿಮ್ದು ಟೈಮಿಂಗ್ ಚಲೋ ಇರ್ಬೇಕು. ಒಂದು ಎರಡು ಮೂರು ಸೆಟ್ಟಿಂಗ್ ಅದಾವೆ, ನಿಮ್ಗೆ ನಾ ಮಾಡಿ ತೋರಿಸ್ತೀನಿ. ನೀವು ಆ ಟೈಪ್ ಸೆಟ್ ಮಾಡ್ಕೋರಿ. ಆ ಸೆಟ್ಟಿಂಗ್ ನಿಮಗೂ ಒಂದೇ ಓಡ್ತಿತ್ತಲ್ಲ ಅದಕ್ಕಿಂತ ಸ್ವಲ್ಪ ಒಂದು ಫಿಫ್ಟಿ ಪರ್ಸೆಂಟ್ ಅದು ರೀಲ್ಸ್ ಜಾಸ್ತಿನೇ ಓಡುತ್ತೆ. ಅವು ಯಾವ ಸೆಟ್ಟಿಂಗ್ ಅಂತೇಳಿ ಮೂರ್ನಾಲ್ಕು ಸೆಟ್ಟಿಂಗ್ ಅದಾವೆ, ನೋಡೋಣಂತೆ. ಫಸ್ಟ್ ಆಫ್ ಆಲ್ ನಿಮ್ಗೆ ವಿಡಿಯೋ ಅಪ್ಲೋಡ್ ಮಾಡೋದು ಬೆಸ್ಟ್ ಟೈಮಿಂಗ್ ಹೇಳ್ತೀನಿ. ಆರ್ಲಿಂತ ಎಂಟು ಗಂಟೆ ಮಟ್ಟ, ಎಂಟೂವರೆ ಮಟ್ಟ ನೀವು ಪೋಸ್ಟ್ ಮಾಡಿರಿ. ಯಾಕಂದ್ರೆ ಒಬ್ಬ ಮನುಷ್ಯ ಎಂಟು ಗಂಟೆ ಎದ್ದು ಕೂಡಲೇ ಫೋನನ್ನು ಹಿಡಿತಾನೆ, ಫಸ್ಟ್ ಫೋನೇ ಹಿಡಿತಾನೆ, ಹಲ್ ತಿಕ್ಕಲಿ ಚಾ ಕುಡಿಲೆ ಫೋನೇ ಹಿಡಿತಾನೆ. ಹಿಡಿದ್ಕೊಳ್ಳಿ ಅವಾಗ ಅವರು ಫ್ರೀ ಇರ್ತಾರೆ. ಅವಾಗ ನಿಮ್ಮ ರೀಲ್ಸ್ ನೋಡ್ಬೋದು, ಯೂಟ್ಯೂಬಿಂದ ವಿಡಿಯೋ ನೋಡ್ಬೋದು, ಅವ್ರು ಏನು ನೋಟಿಫಿಕೇಶನ್ ಹೋದ್ರೆ ನೋಡೇ ನೋಡ್ತಾರೆ ಅವರು. ಆಮೇಲೆ ಸಾಯಂಕಾಲ ಬೆಸ್ಟ್ ಟೈಮ್ ಹೇಳ್ತೀನಿ ನಿಮ್ಗೆ, ಏಳರಿಂದ ಆರ್ಲಿಂದ ಏಳು ಗಂಟೆ ಮಟ್ಟ ನೀವು ಬೇಕಾದ ಪೋಸ್ಟ್ ಮಾಡಿರಿ. ನಂಗೆ ನಾನು ಮಾಡ್ತೀನಿ, ಆರು ಗಂಟೆ ಮಟ್ಟ ಮಾಡ್ತೀನಿ. ನಂದು ಓಡ್ತಾವೆ, ಕ್ಲಿಕ್ ಆಕೈತೆ, ಇನ್ನೂ ಮಟ್ಟ ಯಾವ ಫೇಲ್ ಆಗಿಲ್ಲ. ಆದ್ರೆ ನಾನು ಮಾರ್ನಿಂಗ್ ಹಾಕ್ತೀನಿ. ಸಾಯಂಕಾಲ ಒಂದೇ ಹಾಕ್ತಿದ್ದೆ, ಆದ್ರೆ ಅಷ್ಟು ರೀಚ್ ಸಿಗ್ತಿದ್ದಿಲ್ಲ ನಂಗೆ. ಈಗ ಮಾರ್ನಿಂಗ್ ಹಾಕತ್ತೀನಿ, ರೀಚ್ ಚಲೋ ಸಿಗತೈತಿ. ಇವು ಯಾವ ಮೂರು ಸೆಟ್ಟಿಂಗ್ ಅಂತೇಳಿ ನೋಡೋಣ ಬರ್ರಿ. ಇಲ್ಲೇ ಸೈಡ್ ಒಂದು ಡಿಸ್ಪ್ಲೇ ಕಾಣುತ್ತೆ, ಆ ಡಿಸ್ಪ್ಲೇನ ನೋಡ್ಕೊಂಡು ನೀವು ನಾ ಏನೇನು ಮಾಡ್ತೀನಿ ಆ ಸ್ಟೆಪ್ನ ನೀವು ಫಾಲೋ ಮಾಡಿರಿ. ಅವು ಮೂರು ಸೆಟ್ಟಿಂಗ್ ನಾಲ್ಕು ಸೆಟ್ಟಿಂಗ್ ಯಾವ ಅಂತೇಳಿ ನೋಡೋಣ ಬರ್ರಿ, ತೋರಿಸ್ತೀನಿ ಬರ್ರಿ. ಫಸ್ಟ್ ಆಫ್ ಆಲ್ ನಂದು ಇನ್ಸ್ಟಾ I D ನಾನು ಓಪನ್ ಮಾಡ್ಕೊತೀನಿ. ಇದು ನಂದು Insta I D Ganesh zero seven ಅಂತೇಳಿ. ಇದನ್ನು ಆಲ್ರೆಡಿ ಸೆಟಪ್ ಮಾಡ್ಕೊಂಡಿನಿ. ಸೆಟಪ್ ಮಾಡ್ಕೊಂಡು ಒಂದು ಆರ್ಲಿಂದ ಎಂಟು ತಿಂಗಳಾತು. ಇನ್ನೊಂದು I D ಐತೆ ನಂದು, ಆ I D ನಾನು ಲಾಗಿನ್ ಮಾಡಿ ನಿಮ್ಗೆ ತೋರಿಸ್ತೀನಿ. ಆ ಐಡಿಯಾಗ ನಾನು ಸೆಟಪ್ ಮಾಡಿಲ್ಲ. ಮೂಲೆಗೆ ಒಂದು ಮೂರು ಲೈನ್ ಕಾಣತೈತಿ, ಆ ಲೈನ್ನ ಕ್ಲಿಕ್ ಮಾಡ್ಕೋರಿ. ಕ್ಲಿಕ್ ಮಾಡಿದ್ಮೇಲೆ ಸರ್ಚ್ ಬಟನ್ ಕಾಣೋದು ನೋಡ್ರಿ, ಸರ್ಚ್ ಅಂತ ಬರತೈತಿ, ಅಲ್ಲಿ ಹೋರಿ search S W to personal account ಅಂತ ಐತಿ, ಅದ್ರ ಮ್ಯಾಗ ಕ್ಲಿಕ್ ಮಾಡಿರಿ. ಇಲ್ಲಿ ನೋಡ್ರಿ, ಇಲ್ಲಿ ಬರ್ತೈತೆ switch to free personal account. Continue ನೋಡ್ರಿ, ಇದು ಕಂಟಿನ್ಯೂ ನೋಡ್ರಿ, ಇದು ಕಂಟಿನ್ಯೂ ನೋಡ್ರಿ, ಇದು ಕಂಟಿನ್ಯೂ ನೋಡ್ರಿ. ನೋಡ್ರಿ ಇಲ್ಲಿ ಏನು ಬರತೈತಿ, ಸರ್ಚ್ ಕ್ಯಾಟಗರೀಸ್ ಅಂತ ಬರತೈತಿ. ನಾನು ಇಲ್ಲೇ ಹೇಳ್ತೀನಿ ನಿಮ್ಗೆ, ಆ್ಯಕ್ಟರ್, ನಂದು ಆ್ಯಕ್ಟರ್ ಐತಿ, ಆ್ಯಕ್ಟರ್ನ ನಾನು ಸೆಲೆಕ್ಟ್ ಮಾಡ್ಕೊಂಡಿನಿ. ನೀವು ಗೇಮರ್ ಇದ್ರೆ ಗೇಮರ್ ಮಾಡ್ಕೋಬೋದು, ಡ್ಯಾನ್ಸರ್ ಇದ್ರೆ ಡ್ಯಾನ್ಸರ್, ಬ್ಲಾಗರ್, ನೀವು ಏನು ಇದ್ರ ನೋಡ್ರಿ ಅದು ಹಾಕೋರಿ. ಇಲ್ಲೇ ಡನ್ ಅಂತ ಬರುತ್ತೆ, ನೆಕ್ಸ್ಟ್ ಡನ್ ಅಂತ ಬರುತ್ತೆ, ಡನ್ನ ಕ್ಲಿಕ್ ಮಾಡ್ಕೋರಿ. ಲೋಡಿಂಗ್ ಆಗತೈತಿ ತಡ್ರಿ. ಸ್ಟೆಪ್ ಟು ಸ್ಟೆಪ್ ಫಾಲೋ ಮಾಡಿರಿ, ಯಾರೂ ಸ್ಕಿಪ್ ಮಾಡಬೇಡ್ರಿ. ಸ್ಕಿಪ್ ಮಾಡಿದ್ರೆ ನಿಮ್ಗೆ ಗೊತ್ತಾಗಂಗಿಲ್ಲ. ಸ್ಕಿಪ್ ಮಾಡೋದು ನೋಡ್ರಿ. ಇಲ್ಲಿ ನೋಡ್ರಿ, ಕ್ರಿಯೇಟರ್ನ ನೀವು ಬಿಸ್ನೆಸ್ನ ಕೇಳತೈತಿ. ಅಂದ್ರೆ ನೀವು ವಿಡಿಯೋ ಕ್ರಿಯೇಟರ್ನ ಅದ್ರೊಳಗೆ ಇಷ್ಟ ಆದಾಗ ನೀವು ಬಿಸ್ನೆಸ್ ಮಾಡ್ತೀವಿ ಕೇಳತೈತಿ. ಅದು ನಾವು ವಿಡಿಯೋ ಕ್ರಿಯೇಟರ್ ಅದೀವಿ. ಕ್ರಿಯೇಟರ್ನ ಸೆಲೆಕ್ಟ್ ಮಾಡಿ ತಂತಾನ ಸೆಲೆಕ್ಟ್ ಆಗುತ್ತೆ ಅದು. ಕಂಟಿ ನೆಕ್ಸ್ಟ್ ಅಂತ ಮಾಡಿರಿ. ಇಲ್ಲಿ ನೋಡ್ರಿ, ನಂದು ಇದಾತ, ಸೆಟ್ಟಿಂಗ್ ಚೇಂಜ್ ಆತ, ಓಕೆ ಅಂತ ಬರ್ತಿಲ್ಲ. ಇಲ್ಲಿ ನೋಡ್ರಿ, ನಂದು ಸೆಟಪ್ ಆತು ನಂದು. ಈಗ ನೆಕ್ಸ್ಟ್ ಸೆಟ್ಟಿಂಗ್ ಬಗ್ಗೆ ಹೇಳ್ತೀನಿ ನಿಮ್ಗೆ. ಇಲ್ಲಿ ನೋಡ್ರಿ, ಪ್ರೊಫೆಷ್ನಲ್ ಡ್ಯಾಶ್ಬೋರ್ಡ್ ಅಂತ ಬರತೈತಲ್ಲ, ಆ ಥರ ನಮ್ದು ಬರಬೇಕು. ಇಲ್ಲಾಂದ್ರೆ ನಮ್ಮ I D ಹೆಂಗೈತಿ ನಾವು ಹಂಗೈತಿ. ಈಗ ಸೆಟ್ಟಿಂಗ್ ನಮ್ದು ಒಂದನೇ ಸೆಟ್ಟಿಂಗ್ ಆನ್ ಆಗೈತಿ. ಈಗ ಎರಡನೇ ಸೆಟ್ಟಿಂಗ್ ಕಡೆ ಹೋಗೋಣಂತ. ಇಲ್ಲಿ ಮೂರು ಲೈನ್ ಕಾಣತೈತಿ, ಆ ಲೈನ್ ನಮ್ಗೆ ಕ್ಲಿಕ್ ಮಾಡ್ಕೋರಿ. ಇಲ್ಲಿ ಸರ್ಚ್ ಅಂತ ಬರುತ್ತೆ, ರಿಮಿಕ್ಸ್ ಅಂತ ಸರ್ಚ್ ಮಾಡಿರಿ, ಶೇರಿಂಗ್ ಆ್ಯಂಡ್ ರಿಮಿಕ್ಸ್ ಅಂತ ಬರುತ್ತೆ, ಅದ್ರ ಮ್ಯಾಗ ಕ್ಲಿಕ್ ಮಾಡ್ಕೋರಿ.
ಇಲ್ಲೇ ಸ್ವಲ್ಪ ಆಪ್ಷನ್ ಅದಾವೆ, ಆಪ್ಷನ್ ನಾವು ಆನ್ ಮಾಡ್ಕೋಬೇಕಾಗತ್ತೈತಿ. ಅಂದ್ರೆ ನಮ್ಮದು ವಿಡಿಯೋ ಕೂಡ ಗ್ರೋ ಆಗೋ ಚಾನ್ಸ್ ಆಗುತ್ತೆ. ಇಲ್ಲೇ ಒಂದೇದು ಐತೆ ನೋಡ್ರಿ, allow post and reel sharing to stories, ಒಂದೇದು ಆನ್ ಮಾಡಿರಿ. ಎರಡನೇದ್ನು ಎರಡನೇದ್ನು ಆನ್ ಮಾಡಿರಿ, ಹೌದಾ? ಮೂರನೇದು ಮೂರನೇದು ಆನ್ ಮಾಡಿರಿ. ಇದು ನಾಲ್ಕನೇದು ಐತಲ್ಲ, ಇದು ನಾಲ್ಕನೇದು ಏನೈತಂದ್ರೆ, ನಾಲ್ಕನೇ ಪೋಸ್ಟ್ ಐತಂದ್ರೆ ಕೊಲೈಬ್ಸ್. ನಾಲ್ಕನೇದು ಆಪ್ಷನ್ ಏನೈತಂದ್ರೆ, ನಮ್ಮ ದೋಸ್ತನು ಈಗ ಒಂದು ಐವತ್ತು ಸಾವಿರ ಫಾಲೋವರ್ಸ್ ಅದಾರ ಅನ್ಕೋರಿ. ನನ್ನ ಫೋಟೋನ ಅವನ ಐ ಡಿಗೆ ನಾನು ಜಾಯಿಂಟ್ ಮಾಡಿ, ಅಂದ್ರೆ ಅವ್ನ ಫಾಲೋವರ್ಸ್ಲಿಂದ ಲೈಕ್ಸ್ ನಾನು ತೊಗೋಬೇಕು, ನನ್ನ ಫಾಲೋವರ್ಸ್ಲಿಂದ ನಾನು ಲೈಕ್ಸ್ ಬರ್ತಾವೆ, ಅವ್ನ ಫಾಲೋವರ್ಸ್ ನಮಗೂ ಲೈಕ್ ಬರ್ತಾವೆ. ಆ ಥರ ಆಪ್ಷನ್ ಇಲ್ಲೂ ಆನ್ ಮಾಡಿರಿ. ಇದು ಇದು ಹೆಂಗೈತಿ, ಇದು ಆನೇ ಇರಲಿ. ಅಲೌ ರಿಕ್ವೆಸ್ಟ್ ಇದು ಆನ್ ಮಾಡಿರಿ. Allow receive by every one ಅದು ಅದು ಮಾಡಿರಿ. ಅವ್ರ ಡಿವಿಟ್ ಡಿವಿಟ್ ವಿಡಿಯೋ ಮಾಡ್ತಿರ್ತಾರೆ. ಅಂದ್ರೆ ಈಗ ನಂದು ಒಂದು ಸಾಂಗ್ ಟ್ರೆಂಡಿಂಗ್ದಾಗ ಐತಿ, ಆ ಸಾಂಗ್ ಒಬ್ರಿಗೆ ಭಾಳ ಇಷ್ಟ ಆಗಿರ್ತೈತಿ, ಅವ್ರು ಡಿವಿಟ್ ಹಿಂಗೆ ಆಜು ಬಾಜು ವಿಡಿಯೋ ಹಾಕ್ಕೊಂಡು ಮಾಡ್ಬೋದು. ಹೆಂಗಂದ್ರೆ ಈಗ ನಂದು ವಿಡಿಯೋ ಈ ಸೈಡ್ ಐತಿ, ಅವ್ರದ್ದು ಈ ಸೈಡ್ ವಿಡಿಯೋ ಆಗುತ್ತೆ. ಆ ಟೈಪ್ದಾಗ ನೀವು ಮಾಡ್ಬೇಕಂದ್ರೆ ನಿಮ್ಗೆ ನಿಮ್ಗೆ ಬಿಟ್ಟಿದ್ದದು. ನೀವು ಇದು ಒಂದೇದು ಹೊಡೆದಂದ್ರೆ ಅಲೌ ಅಂದ್ರೆ ಮಾಡ್ಬೋದು. ಇದು ನಾ don't allow ಅಂತ ಐತಿ ಅಂದ್ರೆ ಮಾಡೋಕ್ಕಾಗಲ್ಲ. ಮೂರನೇದು ಬಂದು allow receive of reels, allow receive of field videos, ಅವೆಲ್ಲ ಮೂರಕ್ಕೆ ಮೂರು ಆನ್ ಮಾಡಿರಿ ಸೆಟ್ಟಿಂಗ್. ಆಮೇಲೆ ಸಿ ಆ್ಯಪ್ಸ್ ಅಂತ ಐತಿ ಇಲ್ಲಿ, ಅದ್ರ ತಳಗ ಡೌನ್ಲೋಡಿಂಗ್ your reels ಅಂದ್ರೆ ಈಗ ನಮ್ಮ ದೋಸ್ತ ಈಗ ನಂದೊಂದು ವಿಡಿಯೋ ಅಪ್ಲೋಡ್ ಮಾಡೀನಿ ನಾನು, ಈಗ ಯಾರು ನನ್ನ ಆಡಿಯನ್ಸ್ ಆ ವಿಡಿಯೋ ಡೌನ್ಲೋಡ್ ಮಾಡ್ಬೇಕಂದ್ರೆ ಅಲ್ಲೇ ಒಂದು ಆಪ್ಷನ್ ಬಂದ್ಬಿಡುತ್ತೆ ಅವ್ರಿಗೆ, ಡೌನ್ಲೋಡ್ ಈ ವಿಡಿಯೋನ ಡೌನ್ಲೋಡ್ ಮಾಡ್ಕೋಬೇಕಂತೇಳಿ. ಅದಕ್ಕಾಗಿ ಅದು ಸೆಟ್ಟಿಂಗ್ನ ನಾವು ಆನ್ ಮಾಡ್ಕೋಬೋದು. ಆನ್ ಮಾಡಿದ್ರೆ ಅಷ್ಟೇ ಅವ್ರಿಗೆ ಡೌನ್ಲೋಡ್ ಆಗುತ್ತೆ, ಇಲ್ಲಾಂದ್ರೆ ಇಲ್ಲ. ಇನ್ನೊಂದು ಹೇಳ್ತೀನಿ ನಿಮ್ಗೆ, ನಿಮ್ದು ಐಫೋನ್ ಆಗಲಿ ಆ್ಯಂಡ್ರಾಯ್ಡ್ ಆಗಲಿ ಅದ್ರಾಗ ಪ್ಲೇಸ್ಟೋರ್ ಇಲ್ಲ ಆ್ಯಪ್ ಸ್ಟೋರ್ನ ಓಪನ್ ಮಾಡ್ಕೊರಿ. ಇನ್ಸ್ಟಾಗ್ರಾಮ್ ಇನ್ಸ್ಟಾಗ್ರಾಮ್ ಅಂತ ಸರ್ಚ್ ಮಾಡಿರಿ. ಇಲ್ಲಿ ನೋಡಿರಿ, ನಂದು ಅಪ್ಡೇಟ್ ಅಪ್ಡೇಟ್ ಮಾಡಿಲ್ಲ ನಾನು, ಲೇಟೆಸ್ಟ್ ಅಪ್ಡೇಟ್ ಇಟ್ಕೋರಿ. ಅದು ನಿಮ್ದು ಎಷ್ಟು ಅಪ್ಡೇಟ್ ನೀವು ಅವ ಯಾವಾಗ ಇವತ್ತು ಬಂದಿತ್ತಂದ್ರೆ ಇವತ್ತೇ ಮಾಡಿರಿ ಅಪ್ಡೇಟ್, ಹಂಗೆ ಬಿಡಕ್ಕೆ ಹೋಗ್ಬಿಟ್ರಿ. ಯಾಕಂದ್ರೆ ಅಪ್ಡೇಟ್ಲಿಂದನೂ ಒಮ್ಮೆ ಗ್ಲಿಚ್ ಹಾಕಿರ್ತವೆ, I D glitch ಆಗಿಬಿಡ್ತಾವೆ. ಒಮ್ಮೆ ಫಾಲೋವರ್ಸ್ ಕೌಂಟ್ ಆಗಲ್ಲ, ಒಮ್ಮೆ I D down ಆಗ್ಬಿಡುತ್ತೆ, ಫಾಲೋವರ್ಸ್ ತೋರ್ಸಂಗೇ ಇಲ್ಲ, ಒಮ್ಮೆ ಐ ನಿಮ್ಮ I D ಯಾರಿಗೂ ತೋರ್ಸಂಗೇ ಇಲ್ಲ, ನಿಮ್ದು ರೀಲ್ಸ್ ಯಾರಿಗೂ ಶೋನ ಆಗಂಗಿಲ್ಲ, ಆ ಟೈಪ್ ಪ್ರಾಬ್ಲಮ್ ಆಗುತ್ತೆ. ಎಲ್ಲೂ ಪ್ರಾಬ್ಲಮ್ ಆಗಬಾರ್ದು. ಇನ್ಸ್ಟಾಗ್ರಾಮ್ ಐತಲ್ಲ, ಅದನ್ನು ಎನಿ ಟೈಮ್ ಅಪ್ಡೇಟ್ ಮಾಡ್ಕೊತಿರ್ರಿ. ಈ ವಿಡಿಯೋ ನಿಮ್ಗೆ ಏನಾರ ಚಲೋ ಅನ್ಸಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಯಾರೂ ಸ್ಕಿಪ್ ಮಾಡ್ದಾಗ ನೋಡೋಕೆ ಹೋಗ್ಬಿಡ್ರಿ. ನೆಕ್ಸ್ಟ್ ನಿಮ್ಗೆ ಯಾವ ಥರ ವಿಡಿಯೋ ಬೇಕಂತ ನನಗೆ ಕಮೆಂಟ್ ಮಾಡಿರಿ, ನಾನು ನಿಮ್ಗೆ ಹೇಳ್ತೀನಿ. ಆ ಟೈಮ್ನ ನಾನು ವಿಡಿಯೋ ತೊಗೊಂಬರ್ತೀನಿ.